ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಹೋಟೆಲ್ನಲ್ಲಿ ಮಾಡಿಕೊಡ್ತಾರಲ್ರಿ ಮಹಾರಾಷ್ಟ್ರ ಸ್ಟೈಲ ಪಾವ್ ಭಾಜಿ. ಇದು ಪಾವು ಭಾಜಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನ್ನಿಸ್ತಾವೆ ಅಂಥೇಳಿ. ಹೊಸಬರು ಯಾರು ನೋಡ್ತಿದ್ರು ಸಪೋರ್ಟ್ ಮಾಡ್ಕೊಂಡು ನೋಡಿರಿ. ಹೇಗೆ ಮಾಡೋದಂತ ತೋರಿಸ್ತೀನಿ, ಮುಂದಿನ ವಿಡಿಯೋ ನೋಡ್ಕೊತ ಹೋಗ್ರಿ. ಸ್ಕಿ ಸ್ಕಿಪ್ ಮಾಡಬೇಡ್ರಿ ಎಲ್ಲಿನೂ, ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಈ ಭಾಜಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಂತೂ ಅಂಗಡಿಯಲ್ಲೇ ಸಿಗ್ತಾವು, ಬೇಕ್ರಿ ಒಳಗೆ. ಈ ಭಾಜಿನ ಹೇಗೆ ಮಾಡೋದಂತ, ಪಾವ್ ಭಾಜಿ. ಇದು ಪಾವ್ ಭಾಜಿ ಎಲ್ಲ ಥರ ಕಾಯಿಪಲ್ಯ ಕಾಳುಗಳನ್ನು ಮಾಡಿದ್ದು. ಮಡಕೆ ಕಾಳು, ಬಟಾಣಿ ಕಾಳು, ಕಡಲೆಕಾಳು, ಮತ್ತು ಕ್ಯಾರೆಟು, ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಮತ್ತು ಪಾವ್ ಭಾಜಿ ಮಸಾಲ ಹಾಕಿ ಮಾಡಿದ್ದೀನಿ. ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿರಿ. ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನೋಡಿರಿ, ಪಾವ್ ಭಾಜಿಗೆ ಭಾಜಿ ಮಾಡೋದು ಹೇಗಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನಪ್ಪ ಅಂತಂದ್ರೆ, ಪಾವ್ ಭಾಜಿಗೆ ಫಸ್ಟ್ಗೆ ಸ್ವಲ್ಪ ಮೊಳಕೆ ಕಾಳುಗಳನ್ನು ಹುರ್ಕೊಂಡು ಇಟ್ಕೊಂಡಿನಿ. ಸ್ವಲ್ಪನೇ ಒಂದು ಐದು ನಿಮಿಷ ಬಿಸಿ ಮಾಡ್ಕೋಬೇಕ್ರಿ ಇವನ್ನ. ಒಂದು ಐದು ನಿಮಿಷ ನೆನೆ ಹಾಕಿದ ಕಾಳುಗಳು ಇರ್ತಾವಲ್ರಿ, ಇವನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಯಾಕಂತಂದ್ರೆ ಸ್ವಲ್ಪ ಮೆತ್ತಗಾಗ್ತೈತಿ ಇದು. ಬಿಸಿ ಮಾಡ್ಕೊಂಡು ಇಟ್ಕೊಂಡಿನಿ ನಾ ಈಗ. ಆಮೇಲೆ ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು, ಒಂದೆರಡು ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಸ್ವಲ್ಪ ನೆನೆ ಹಾಕಿದ ಕಡಲೆಕಾಳು ಮತ್ತು ಬಟಾಣಿ ಕಾಳು ಇತ್ತು. ನಾನು ಇದನ್ನು ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡೀನಿ, ಕುದಿಸ್ಕೊಂಡು ಇಟ್ಕೊಂಡೀನಿ ನೀರೊಳಗೆ. ಯಾಕಂತಂದ್ರೆ ಸ್ವಲ್ಪ ಮೆತ್ತಗಾಗ್ತೈತಿ. ಮೆತ್ತಗಾಗೋದ್ರ ಸಲುವಾಗಿನೇ ನಾನು ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಸ್ವಲ್ಪ ಒಗ್ಗರಣೆ ಒಳಗೆ ಸೋಂಪು ಹಾಕ್ಕೋಬೇಕು. ಸೋಂಪು ಹಾಕಿದರೆ ಟೇಸ್ಟ್ ಭಾರಿ ಆಗ್ತೈತಿ ಅದಕ್ಕೆ. ಇದು ಸ್ವಲ್ಪ ಜೀರಿಗೆ ಪೌಡ್ರು, ಆಮೇಲೆ ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಇದು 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 ಪಾವ್ ಭಾಜಿ ಮಸಾಲಾನ ಅಂತಾರಲ್ರಿ, ಪಾವ್ ಭಾಜಿ ಮಸಾಲ ಇದು. ಇದು ಎವರೆಸ್ಟ್ದವ್ರದ್ದು ಸಿಗ್ತೈತ್ರಿ, ಅದನ್ನು ಇದ್ರೊಳಗೆ ತೆಗೆದಿಟ್ಕೊಂಡು ನಾನು. ಎವರೆಸ್ಟ್ದವ್ರದ್ದು ಇದು, ಎವರೆಸ್ಟ್ದವ್ರದ್ದು ಇರ್ತದಲ್ರಿ. ಇದನ್ನು ಡಬ್ಬಿ ಒಗ್ದಂಗೆ ಆಗ್ಯದ, ನಾನು ಒಗ್ದೇನೋ ಏನು ಮಾಡಿನೋ ಗೊತ್ತಿಲ್ಲ, ನೆನಪಿಲ್ಲ ನನಗೆ. ಇದು ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರ್ಶಿನ ಪುಡಿ. ಈಗ ಒಗ್ಗರಣೆ ಹಾಕೋದನ್ನು ತೋರಿಸ್ತೀನಂತ ನೋಡಿರಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ. ಆ ಕಡೆ ನೋಡಿರಿ, ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೋತೀನಿ ಈಗ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕು ಇದಕ್ಕೆ.
ನಾನು ಬಳಸೋ ಎಣ್ಣೆ ಜೆಮಿನಿ ನೋಡಿರಿ, ಜೆಮಿನಿ ಎಣ್ಣೆ ಭಾಳ ಟೇಸ್ಟಿ ಅಡುಗೆ ಆಗ್ತೈತಿ ಇದ್ರೊಳಗೆ. ಮತ್ತು ಭಾಳ ಜಿಡ್ಡಿನ ಅಂಶನೂ ಇರೋಂಗಿಲ್ಲ. ಎಣ್ಣೆ ಕಾಯಿಲಿ ಸ್ವಲ್ಪ ನೋಡಿರಿ, ಸ್ವಲ್ಪ ಜೀರಿಗೆ, ಸಾಸ್ವೆ, ಸ್ವಲ್ಪ ಸೋಂಪು ಕಾಳು, ಅದು ಹಸಿಮೆಣ್ಸಿನ್ಕಾಯಿ. ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೇನೆ ರೀ, ಒಂದೇ ಒಂದು ತೊಗೋಬೇಕು, ಯಾಕಂತಂದ್ರೆ ಶುಂಠಿನೂ ಹಾಕ್ತೀನಿ ಒಗ್ಗರಣೆ ಒಳಗೆ. ಹಸಿ ಶುಂಠಿನೂ ಹಾಕಿಬಿಡ್ತೀನಿ ಸ್ವಲ್ಪ ಸ್ವಲ್ಪ ಎಲ್ಲ ಟೇಸ್ಟಿಗೆ. ಈಗ ಈರುಳ್ಳಿನೂ ಹಾಕೋತೀನಿ ನೋಡಿರಿ. ಈಗ ಸ್ವಲ್ಪ ಟೊಮೆಟೊ ಹಾಕೊಂಡ್ಬಿಡ್ತೀನಿ. ಎರಡು ಎರಡು ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗೆ. ಇದು ಸ್ವಲ್ಪ ಮೆತ್ತಗಾಗಿ ಉಪ್ಪು ಹಾಕೋತೀನಿ. ಸ್ವಲ್ಪ ಅರಿಶಿನ, ಈರುಳ್ಳಿ ಟೊಮೆಟೊ ಎಲ್ಲ ಎಣ್ಣೆ ಒಳಗನ ಸ್ವಲ್ಪ ಮೆತ್ತಗಾಗಬೇಕ್ರಿ, ಅದು ಫ್ರೈ ಆಗಬೇಕು. ಮತ್ತು ಈರುಳ್ಳಿ ಆಲೂಗಡ್ಡೆ ತೊಗೊಂಡಿದ್ದು, ಬಟಾಟಿ ಅಂದ್ರೆ ಆಲೂಗಡ್ಡೆ ಕ್ಯಾರೆಟ್ ತೊಗೊಂಡಿದ್ನಲ್ರಿ, ಅದನ್ನು ಹಾಕೋತೀನಿ ಈಗ. ಸಾರಿ, ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು ಇದನ್ನು ಆಲೂಗಡ್ಡೆನ. ಮತ್ತು ಈ ಕಾಳುಗಳನ್ನು ಹಾಕೋತೀನಿ, ಕುದಿಸಿಟ್ಟಿದ್ನಲ್ರಿ ನೋಡಿರಿ. ಈ ಮೊಳಕೆ ಕಾಳುಗಳನ್ನು ಹಾಕೋತೀನಿ. ಇದಕ್ಕೆ ನೋಡಿರಿ ಜೀರಿಗೆ ಪೌಡ್ರ್ ಹಾಕೋತೀನಿ ಈಗ. ಗರಂ ಮಸಾಲ ಹಾಕೋತೀನಿ. ಇದು ಎವರೆಸ್ಟ್ದವ್ರ ಪಾವ್ ಭಾಜಿ ಮಸಾಲೆ ಇತ್ತಲ್ರಿ, ಇದನ್ನ ಸ್ವಲ್ಪ ಹಾಕೋತೀನಿ. ಒಂದು ಚಮಚದಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೋತೀನಿ. ಖಾರ ಭಾಳ ಆದರೆ ಮತ್ತೆ ಹುಡುಗರು ತಿನ್ನಂಗಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು, ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೀನಿ.
ಮತ್ತು ಕುದಿಯೋಳಕ್ಕೆ ಕುದಿಲಿಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಚೆಂದಾಗಿ ಕುದಿಬೇಕು. ಕುದ್ದು ನೋಡಿರಿ ಎಷ್ಟು ಮಸ್ತ್ ಆಗ್ತೈತೆ ನೋಡಿರಿ ಪಲ್ಯ. ಪಾವ್ ಭಾಜಿ ಜೋಡಿ, ಪಾವ್ ಜೋಡಿ ಭಾಜಿ ರೀ. ಎಲ್ಲ ಥರ ಕಾಯಿಪಲ್ಯ ಇದ್ರೇ ಇದಕ್ಕೆ ಚಂದ ರೀ ಒಂಥರ. ಇನ್ನೂ ಒಂದೆರಡು ಥರ ಬೀನ್ಸು ಅದು ಇದ್ದಿದ್ರೆ ಇನ್ನೂ ಚಂದ ಆಗ್ತಿತ್ತು. ಬೀನ್ಸ್ ಇದ್ದಿರಲಿಲ್ಲ ನಮ್ಮ ಮನೆಯೊಳಗೆ. ಆಲೂಗಡ್ಡೆ ಮತ್ತು ಕ್ಯಾರೆಟು, ಟೊಮೆಟೊ, ಈರುಳ್ಳಿ, ಕಡಲೆಕಾಳು, ವಟಾಣಿ ಕಾಳು, ಒಂದು ಐದು ಆರು ಥರ ಕಾಯಿಪಲ್ಯ ಕೂಡಿಸಿ ಭಾಜಿ ರೀ. ಪಾವಿನ ಜೋಡಿ ಭಾಜಿ. ಈ ಥರ ಪಾವು ಇರ್ತಾವಲ್ರಿ ಇವು, ಪಾವು ಬಣ್ಣು, ಬಣ್ಣಿನ ಜೋಡಿ ಇದು ಭಾಜಿ. ಈ ಥರ ಮಾಡ್ಕೊಂಡ್ರೆ ಮಸ್ತ್ ಇರ್ತೈತೆ ನೋಡ್ರಿ. ಎರಡೆರಡು ಪ್ಲೇಟ್ ಹಾಗೆ ಖಾಲಿ ಮಾಡಿಬಿಡ್ತಾರೆ ಹುಡುಗರು. ನೋಡ್ರಿ ಕುದೀತಾ ಇದೆ ಈಗ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೀನಿ. ನೋಡ್ರಿ ಎಲ್ಲನ ಹಾಕಿಬಿಟ್ಟು ಮುಚ್ಚಿಬಿಟ್ಟಿದ್ದೆ ಒಂದು ಪಾತ್ರೆನ, ಮುಚ್ಚಳನ. ಈ ಥರ ಆಗ್ತೈತೆ ನೋಡ್ರಿ ಇದು ಮಹಾರಾಷ್ಟ್ರ ಸ್ಟೈಲ್ ಭಾಜಿ. ಮಹಾರಾಷ್ಟ್ರ ಸ್ಟೈಲ್ ಒಳಗೆ ಹಿಂಗೆ ಮಾಡ್ತಾರೆ ನೋಡ್ರಿ. ಭಾ ಪೂರಿ ಪಾವು ಜೋಡಿ, ಪೂರಿ ಜೋಡಿ ಈ ಥರ ಭಾಜಿ ಮಾಡ್ತಾರೆ. ನಮ್ಮ ಕಡೆ ಉಸುಳಿ ಪಲ್ಯ ಅಂತೀವಿ, ಆ ಕಡೆ ಭಾಜಿ ಅಂತಾರಲ್ಲ. ಇದು ಪಾವು ಜೋಡಿ ಭಾಳ ಬೆಸ್ಟಾಗಿರ್ತೈತೆ ನೋಡ್ರಿ. ಹೋಟೆಲ್ ಸ್ಟೈಲ್ ಒಳಗೆ ಪಾವು ಜೋಡಿ ಭಾಜಿ ಮಾಡೋದನ್ನು ತೋರಿಸಿದ್ದೀನಿ ನೋಡಿರಿ, ಮಾಡಿರಿ, ಕಲ್ಕೊಳ್ರಿ. ಮನೆಯಲ್ಲೇ ಮಾಡ್ಕೊಂಡು ಟೇಸ್ಟ್ ಮಾಡಿರಿ. ಈ ರೀತಿ ಆಗ್ತೈತೆ ನೋಡಿರಿ. ಸ್ವಲ್ಪ ರಸ ರಸನೇ ಇರಬೇಕಿದು, ಉದುರ ಆಗಬಾರ್ದು. ಯಾಕಂತಂದ್ರೆ ಪಾವು ಪಾವು ಜೋಡಿ ತಿನ್ನಕಂತಂದ್ರೆ ಈ ರೀತಿ ಸ್ವಲ್ಪ ರಸನ ಇರಬೇಕು. ಎಷ್ಟು ಬೆಸ್ಟ್ ಆಗ್ತೈತೆ ನೋಡಿರಿ ಇದು ಪಲ್ಯ. ನಾನೀಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಯಾರೆಲ್ಲ ನನ್ನ ಚೈಲನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನ್ನಿಸ್ತಾವ ಅಂತ ಕಮೆಂಟ್ ಒಳಗೆ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಹೊಸಬರು ನೋಡೋರು. ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಂತ ನನಗೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿರಿ, ನಾನು ನಿಮಗೆ ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ನಾನಿಷ್ಟೇ ಕೇಳ್ಕೊಳ್ಳೋದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ, ಹೋಟೆಲ್ ಸ್ಟೈಲ ಮಹಾರಾಷ್ಟ್ರ ಮ ಹೋಟೆಲ್ದೊಳಗೆ ಮಾಡುವಂಥ ಮಹಾರಾಷ್ಟ್ರ ಸ್ಟೈಲ್ ಪಾವ್ ಭಾಜಿನ ಮಾಡಿ ತೋರಿಸಿದ್ದೀನಿ ನೋಡಿರಿ ಹೆಂಗಾಗ್ಯದ. ನೀವು ಮಾಡ್ಕೊಳ್ರಿ, ನೋಡ್ಕೊಳ್ರಿ.
ನೋಡ್ರಿ ಹೆಂಗಾಗ್ಯದ, ಚಂದ ಆಗ್ಯದಿಲ್ಲ ರೀ? ಕಮೆಂಟ್ ಒಳಗೆ ಹೇಳ್ರಿ ನನಗೆ. ಈ ಸೇವ್ ಏನದ ಇದ್ರೊಳಗೆ ಹಾಕ್ಕೊಂಡು ಈ ಪಾವ್ ಹಚ್ಕೊಂಡು ತಿನ್ನೋದು. ಇದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೇಕು, ಇನ್ನೂ ಟೇಸ್ಟ್ ಆಗ್ತೈತಿ ನಿಂಬೆಹಣ್ಣು ರಸಕ್ಕೆ. ಬರ್ರಿ ನಾಷ್ಟ ಮಾಡೋಣಂತ. ಇದನ್ನು ನಮ್ಮ ಯಜಮಾನ್ರಿಗೆ ಕೊಡ್ತೀನಿ ಅಂತ. ಇವು ಬಣ್ಣ ಇರ್ತಾವಲ್ರಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು ಮಧ್ಯಕ್ಕೆ. ಇದಕ್ಕೆ ತುಪ್ಪ ಹಚ್ಕೋಬೇಕು ಸ್ವಲ್ಪ. ಆ ಕಡೆ ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಮಾಡ್ಕೋಬೇಕು ತವಾನ. ತವಾ ಆದ್ಮ್ಯಾಗ ಬಿಸಿ ಮಾಡಿಕೊಂಡು ಭಾಜಿ ಜೋಡಿ ತಿನ್ನಬೇಕು, ಮಸ್ತ್ ಇರ್ತೈತೆ ನೋಡಿರಿ. ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬೆಣ್ಣೆ ಇದ್ದರೆ ಬೆಣ್ಣೆನೂ ಹಚ್ಕೋಬೋದು ನೋಡಿರಿ. ಈ ರೀತಿ ಕಾಯ್ದ ತವಾದ ಮೇಲೆ, ದೋಸೆ ತವಾ ಅಥವಾ ಚಪಾತಿ ತವಾ ಇರ್ತಾವಲ್ರಿ, ನಾನ್ ಸ್ಟಿಕ್ಕಿ ಆಯಿತು ಯಾವ್ದಾರ ಆಯಿತು, ಅದ್ರ ಮೇಲೆ ಸ್ವಲ್ಪ ಹಿಂಗೆ ಬಿಸಿ ಮಾಡ್ಕೋಬೇಕು. ಭಾಜಿ ಜೋಡಿ ಮಸ್ತ್ ಇರ್ತಾವೆ ನೋಡ್ರಿ ಇವು, ಕಟ್ಟಿ ಕಟ್ಟಿಯಾಗಿ. ಪಾವು ಸ್ವಲ್ಪ ಸಣ್ಣ ಸಿಕ್ಕವ್ರಿ ಇವು ಬಣ್ಣು, ಇನ್ನೂ ಒಂದು ಸ್ವಲ್ಪ ದೊಡ್ಡ ಸಿಕ್ಕಿದ್ದು ಅಂತಂದ್ರೆ ಸರಿಯಾಗಿ ರೌಂಡಾಗೆ ಕಟ್ ಆಗ್ತಿದ್ವು. ಭಾಜಿ ಜೋಡಿ ಮಸ್ತ್ ಇರ್ತೈತೆ ನೋಡ್ರಿ. ಈ ರೀತಿಯಾಗಿ ಈ ಭಾಜಿ ಜೋಡಿ ಹಚ್ಕೊಂಡು ಊಟ ಮಾಡಬೇಕು, ಮಸ್ತ್ ಇರ್ತೈತೆ ನೋಡ್ರಿ. ಹೋಟೆಲ್ನಲ್ಲಿ ಸಿಗುವಂಥ ಪಾವ್ ಭಾಜಿ ಮಸಾಲ ಪ್ಲೇಟ್ ರೆಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.